Vijay Deverakonda ಅವರ ಕಂಬ್ಯಾಕ್ ಮೂವಿ ಆಕೈತೆ ಅನ್ಕೊಂಡಿದ್ದು ನಾವು kingdom movie. ಬಟ್ ಈ kingdom movie ನೋಡಿದ ತಕ್ಷಣ ಗೊತ್ತಾಯ್ತು ಇದು ಕಂಬ್ಯಾಕ್ ಮೂವಿ ಅಲ್ಲ, ವಿಜಯ್ ದೇವರಕೊಂಡ ಅವರ ಈ ಮೂವಿ ಒಳಗೆ ಪೂರ್ತಿ ಫ್ಲಾಪ್ ಆಗಿದಾರೆ ಅಂತೇಳಿ. ಯಾವ ಕಾರಣಕ್ಕಂದ್ರೆ ಇವರ ಒಂದು ಕ್ಯಾರೆಕ್ಟರ್ ಇದ್ರ ಬಗ್ಗೆ ಮಾತಾಡತ್ತಿಲ್ಲ, ಇವ್ರ ಆ್ಯಕ್ಟಿಂಗ್ ಮಾತ್ರ ಬೆಸ್ಟ್ ಐತಿ. ಬಟ್ ಈ ಕಿಂಗ್ಡಮ್ ಮೂವಿದ ಒಂದು ಏನು ಹೋಲ್ ಸ್ಟೋರಿ ಐತ್ಲ, ಒಂಥರ ಬೋರ ಬೋರಿಂಗ್ ಸ್ಟೋರಿ ಅಂತ ಹೇಳ್ಬೋದು. ಯಾವ ಕಾರಣಕ್ಕಂತ ಹೇಳ್ಬಿಡ್ತಾನು, ಇವರ ಫಸ್ಟ್ನೇಕ ವಿಜಯ್ ದೇವರಕೊಂಡ ಪೊಲೀಸ್ ಅದಾನು. ಪೊಲೀಸ್ ಆದ ನಂತರ ಒಂದು ಇನ್ವೆಸ್ಟಿಗೇಷನ್ ಮ್ಯಾಗ ರೌಡಿಯಾಗಿ ಕನ್ವರ್ಟ್ ಆಯ್ಕಸ ರೌಡಿಯನ್ನು ಹುಡ್ಕೊಂಡ್ ಹೋಗ್ಕಾನು. ಬಟ್ ರೌಡಿಯನ್ನು ಹುಡ್ಕೊಂತ ಹೋದಾಗ ಆತನಿಗೆ ಗುರ್ತಾಕೈತಿ ರೌಡಿ ಬೇರೆ ಯಾರು ಅಲ್ಲ, ರೌಡಿ ಈತನ ಅಣ್ಣನೇ ಅಂತ. ಆನಂತರ ಅಣ್ಣಗ ತಮ್ಮಗ ಫೈಟಿಂಗ್ ಹತ್ತತಿ ಆಬ್ವಿಯಸ್ಲಿ. ಆನಂತರ ಲಾಸ್ಟ್ ಹದಿನೈದು ನಿಮಿಷ ಅಂತ್ರಿ ಈ ಮೂವಿದ ಏನು ಮೂವಿನ ಇದನ್ನು ನೋಡೋದನು ಮತ್ತು ಬೇರೆ ಯಾವ್ದಾರ ಮೂವಿ ನೋಡೋದು ಅನಿಸ್ತು. ಯಾವ ಕಾರಣಕ್ಕಂದ್ರೆ ಅದಕ್ಕೆ ಅದಕ್ಕೆ ಏನು ಸಂಬಂಧನೇ ಇಲ್ಲ. ಒಬ್ಬ ರಾಜ ಎಂಟ್ರ್ ಹಾಕನು, ಅದು ಬೇರೆ ಥರನ ಒಂಥರ ಸ್ಟೋರಿನ ಸ್ಟಾರ್ಟ್ ಆಗಿಬಿಡ್ತೈತಿ. ಬಟ್ ಮೂವಿ ಲಾಸ್ಟ್ ಹದಿನೈದು ನಿಮಿಷ ಯಾವತ್ತಿದ್ರೂ ಒಂದು ಟಾಪ್ ಕ್ಲಾಸ್ ಇರಬೇಕು. ಬಟ್ ಈ ಮೂವಿ ಅಂತ್ರಿ ಮೂವಿಗೆ ಹದಿನೈದು ನಿಮಿಷಕ್ಕೆ ಲಾಸ್ಟಿಗೆ ಸಂಬಂಧ ಇಲ್ದಂಗೆ ನಮಗೆ ಅನಿಸ್ತು, ಬೇರೆದವ್ರಿಗೆ ಏನು ಅನಿಸ್ತು ಗುರ್ತಿಲ್ಲ. ಬಟ್ ಆ್ಯಕ್ಷನ್ ಥ್ರಿಲ್ಲಿಂಗ ಮತ್ತು ಆ ಜೇಲ್ ಸೀನನ್ನು ನೋಡ್ಬೋದು. ಅದು ಅಂತ ಇಷ್ಟಪಡೋರಿಗೆ ಇದು ಅಬ್ವಿಯಸ್ಲಿ ಲೈಕ್ ಆಗೋ ಸ್ವಲ್ಪ ಲೈಕ್ ಆಗೋ ಚಾನ್ಸಸ್ ಐತಿ. ಮತ್ತು ಈ ಮೂವಿ ಬಗ್ಗೆ ಒಂದು ಅಡ್ವಾಂಟೇಜ್ ಪಾಯಿಂಟ್ ನನಗೆ ಅನ್ಸಿದ್ದಂದ್ರೆ, ಒಂದು ಈ ಮೂವಿ ಒಳಗೆ ವೇಸ್ಟ್ ಡ್ಯಾನ್ಸ್ ಆಗಲಿ ವೇಸ್ಟ್ ಸಾಂಗ್ ಆಗಲಿ ಬೇರೆ ಯಾವೂ ಇಲ್ಲ. ಈ ಮೂವಿ ಕುರಿತಂತೆನೇ ಅದಾವು. ಬಟ್ ಮೂವಿ ಸ್ಟೋರಿ ಇನ್ನಟ್ ಏನರ ಚಲೋ ಆಗಿದ್ರೆ ಆಬ್ವಿಯಸ್ಲಿ ಕೆ ಜಿ ಎಫ್ ಮತ್ತು ಬೇರೆ ಬೇರೆ ಮೂವಿ ಥರ ಇದು ಕೂಡ ಒಂದು ಆ್ಯಕ್ಷನ್ ಥ್ರಿಲ್ಲಿಂಗ್ ಮೂವಿ ಒಳಗೆ ಟಾಪ್ ಕ್ಲಾಸ್ ಇರ್ತಿತ್ತು. ಬಟ್ ಈಗ ಈಗ ಮಾಡಿರೋ ಮೂವಿಗೆ ಮತ್ತು ಈಗಿಂದ ಒಂದು ಏನು ಸ್ಟೋರಿ ಇಲ್ಲ, ಅದಕ್ಕೆ ಇದಕ್ಕೆ ಏನು ಸಂಬಂಧನೇ ಇಲ್ಲ. ವಿಜಯ್ ದೇವರಕೊಂಡ ಅವರ ಆ್ಯಕ್ಟಿಂಗ್ ಮಾತ್ರ ಬೆಸ್ಟ್ ಐತಿ ಇದ್ರೊಳಗೆ, ಅದರ್ವೈಸ್ ಉಳ್ಕಿದ್ದೇನೂ ಇಲ್ಲ. ಆನಂತರ ಅವರ ಅಣ್ಣನ ಆ್ಯಕ್ಟಿಂಗ್ ಮಾತ್ರ ಅದು ಒಂಥರ ಬೆಸ್ಟ್ ಅಂತ ಹೇಳ್ಬೋದು. ಅದನ್ನ ಇದನ್ನು ಬಿಟ್ಟರೆ ಬೇರೆ ಏನೂ ಒಂಥರ ಲೋ ಕ್ವಾಲಿಟಿ ಒಳಗೆ ಅನಿಸ್ತು. ಈ ಮೂವಿಗೆ ಸ್ಟಾರ್ ಕೊಡೋದಾದ್ರೆ ಒಂದು ಐದಕ್ಕೆ ಭಾಳ ಎರಡೂವರೆ ಮೂರು ಅಟ್ಟ ಕೊಡ್ಬೋದು. ಮತ್ತು ಈ ಮೂವಿಯನ್ನು ಮಾಡೋ ಉದ್ದೇಶ ಎರಡನೇದು ಚಾಪ್ಟರ್ ಟೂಗೋಸ್ಕರ ಈ ಮೂವಿ ಮಾಡಿದಾರೆ ಅನಿಸ್ತು. ಚಾಪ್ಟರ್ ಟೂನ ಮಾಡೋದಾಗಿದ್ರೆ ಈ ಮೂವಿ ಯಾಕೆ ರಿಲೀಸ್ ಮಾಡಬೇಕಾಗಿತ್ತು, ಡೈರೆಕ್ಟ್ ಚಾಪ್ಟರ್ ಟೂನ ಮಾಡಿಬಿಡ್ಬೇಕಾಗಿತ್ತಲ್ಲ ಹಂಗನಿಸ್ತು. ಯಾಕಂದ್ರೆ ಎಲ್ಲರೂ ಒಪಿನಿಯನ್ನ ಇದೇ ಆಗಿತ್ತು. ಮತ್ತು ಇದಾಗಿತ್ತು ಈ ಮೂವಿ ಕುರಿತಂತೆ ಒಂದು ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡ ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.